Hi friends, welcome to our channel Shilpa Kriti. Friends, ಇವತ್ತಿನ ವಿಡಿಯೋ ನೋಡೋದಾದರೆ ಒಂದು ಪ್ರಿನ್ಸ್ ಕಟ್ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸ್ಲೀವ್ಸು ಮತ್ತು ಬ್ಯಾಕು ಎತ್ತಿ ಸೈಡಲ್ಲಿ ಇಡ್ತಾ ಇದ್ದೀನಿ ನಾನು. ಈಗ ಫ್ರಂಟ್ ಪಾರ್ಟು ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕು ಅಂಥೇಳಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾವು ಮೈನ್ ಇಲ್ಲಿ ನಾನು ಫ್ರಂಟ್ ಪಾರ್ಟ್ ಅಷ್ಟೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇನ್ವಿಸಿಬಲ್ ಪೈಪಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಜಸ್ಟ್ ರಫ್ ಆಗಿಯೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರೀ ಪೈಪಿಂಗನ್ನೇ ನಾನು ನೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ನಾವು ಗೋಲ್ಡನ್ ಕಲರಲ್ಲಿ ನಾನು ಥ್ರೆಡನ್ನು ಹಾಕಿಬಿಟ್ಟು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಅದನ್ನು ನಾನು ಪೈಪಿಂಗ್ ಥ್ರೆಡನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಫಸ್ಟಿಗೆ ಮೈನ್ ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ನಾನು ಲೈನಿಂಗನ್ನು ನೀಟಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಲೆಫ್ಟು ರೈಟು ಕರೆಕ್ಟಾಗಿ ಬರಬೇಕು. ಫಸ್ಟ್ ಟೈಮ್ ಸ್ಟಿಚ್ ಮಾಡೋರಿಗೆ ಉಲ್ಟಾ ಸೀದಾ ಆಗೋ ಚಾನ್ಸ್ ಇರುತ್ತೆ. ನಾವು ಇವಾಗ ಏನು ಪೈಪಿಂಗ್ ಕೊಡ್ತಿದ್ದೀವಲ್ಲ, ಅದು ಒಂದು ಕಡೆಗೆ ನಾವು ರೈಟ್ ಸೈಡ್ಗೆ ಮೇಲೆ ಕೊಡ್ತೀವಿ, ಲೆಫ್ಟ್ ಸೈಡ್ಗೆ ಕೆಳಗಡೆ ಹೋಗ್ಬಿಡುತ್ತೆ. ಆ ಥರ ಕನ್ಫ್ಯೂಷನ್ಸ್ ಆಗುತ್ತೆ. ಹಂಗಾಗಬಾರ್ದು ಅಂದರೆ ನೀಟಾಗಿ ನಾವು ಅರೇಂಜ್ ಮಾಡಿಕೊಂಡು ಆಪೋಸಿಟಲ್ಲಿ ಇಟ್ಕೊಂಡು ಪೈಪಿಂಗ್ ಥ್ರೆಡನ್ನು ಈ ರೀತಿ ಒಂದೇ ಸೈಡ್ಗೆ ಈ ಕಡೆ ಸೈಡು ಈ ಕಡೆ ಸೈಡ್ ಬರೋ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು ಫ್ರೆಂಡ್ಸ್, ಅಷ್ಟೇ. ಮತ್ತು ನಾವು ಸ್ಟಾರ್ಟಿಂಗಲ್ಲಿ ನೋಡಿ, ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ಯಾವ ರೀತಿ ನಾವು ಸ್ಟಿಚ್ಚನ್ನು ಸ್ಟಾರ್ಟ್ ಮಾಡ್ತೀವಿ, ಅದೇ ಒಂದು ಡಿಸ್ಟೆನ್ಸಲ್ಲಿ ನಾವು ಎಂಡ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗ್ತಿದೆ ಅಲ್ವಾ, ನಾನು ಸ್ಟಾರ್ಟಿಂಗು ಎಷ್ಟು ಗ್ಯಾಪ್ಗೆ ನಾನು ಸ್ಟಿಚ್ ಸ್ಟಾರ್ಟ್ ಮಾಡಿದ್ದೀನಿ, ಎಂಡು ಕೂಡ ಅಷ್ಟೇ ಗ್ಯಾಪ್ಗೆ ಎಂಡ್ ಆಗಿದೆ. ಆವಾಗ ನಮಗೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಇನ್ನೂ ಒಂದು ಸೈಡು ಕೂಡ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನೀವು ಕೂಡ ನೋಡಿಕೊಂಡು ನೀಟ್ ಫಿನಿಶಿಂಗಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಇವಾಗ ಎರಡೂ ಕಡೆ ನೋಡಿ ಈ ರೀತಿ ಮೇಲೆ, ಇವಾಗ ನಾನು ಮೇಲೆ ಗೋಲ್ಡನ್ ಕಲರ್ ಪೈಪಿಂಗ್ ಥ್ರೆಡ್ ಕೊಟ್ಟಿದ್ದೀನಲ್ವ, ಅದೇ ರೀತಿ ಎರಡು ಸೈಡ್ ಬರಬೇಕು. ಒಂದೊಂದು ಸತಿ ಏನಾಗುತ್ತೆ, ಸ್ಟಾರ್ಟಿಂಗ್ ಮಾಡೋರಿಗೆ ಈ ಒಂದು ಗೋಲ್ಡನ್ ಥ್ರೆಡ್ಡು ಕೆಳಗಡೆಗೆ ಹೋಗ್ಬಿಡೋ ಚಾನ್ಸ್ ಮಿಸ್ ಆಗಿ ಉಲ್ಟಾ ಸೀದಾ ಆಗ್ಬಿಡುತ್ತೆ. ಮತ್ತೆ ಬಿಚ್ಕೊಂಡು ಮಾಡಿಕೊಂಡು ಡಬಲ್ ಕೆಲಸ ಆಗುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಹೇಳಿದ್ದು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಈಗ ನಾವು ಮೈನ್ ಕ್ಲಾತನ್ನು ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವೇನು ಪೈಪಿಂಗ್ ಥ್ರೆಡನ್ನು ಕೊಟ್ಟು ಸ್ಟಿಚ್ ಮಾಡಿದ್ದೀವಲ್ಲ, ಮೇಲ್ಗಡೆ ಸೈಡ್ಗೆ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು. ಅದು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಈ ರೀತಿ ಮೈನ್ ಕ್ಲಾತನ್ನು ಹಾಕ್ಕೊತೀವಲ್ವ, ಮೇಲೆ ಕೆಳಗಡೆ ಸೈಡಲ್ಲೆಲ್ಲನೂ ಕರೆಕ್ಟಾಗಿದೆಯಾ, ಲೈನಿಂಗಿಗಿಂತ ಸ್ವಲ್ಪ ನಮಗೆ ಮೈನ್ ಕ್ಲಾತು ಆ ಕಡೆ ಕಡೆ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಅದು ಕರೆಕ್ಟ್ ಇದೆಯಾ ಅಂತ ಅರೇಂಜ್ ಮಾಡಿಕೊಂಡು ನೋಡ್ಕೊಬೇಕು ಫ್ರೆಂಡ್ಸ್. ಬೇಕಿದ್ದರೆ ಒಂದು ಪಿನ್ ಕೂಡ ನೀವು ಹಾಕ್ಕೋಬೋದು, ಇಲ್ಲ ಅಂತಂದರೆ ನೋಡ್ಕೊಂಡು ಚೆಕ್ ಮಾಡಿಕೊಂಡು ನೀಟಾಗಿ ಮಾಡ್ಕೋಬೇಕಾಗುತ್ತೆ. ನಾವು ಮೇಲ್ಗಡೆ ನಾವು ಏನು ಕ್ಲಾತನ್ನು ಹಾಕ್ಕೊಂಡ್ವಲ್ಲ, ಅದನ್ನು ಕೆಳಗಡೆ ಮುಖಕ್ಕೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮೈನ್ ಕ್ಲಾತು ಕೆಳಗಡೆ ಹೋಗಬೇಕು. ನಾವೇನು ಪೈಪಿಂಗನ್ನು ಕೊಟ್ಟು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಅದು ಮೇಲ್ಗಡೆ ಈ ರೀತಿ ಬರಬೇಕು. ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ನಾವು ಸ್ಟಾರ್ಟಿಂಗ್ ಏನು ಥ್ರೆಡ್ ಪೈಪಿಂಗನ್ನು ಕೊಟ್ಟು ಸ್ಟಿಚ್ ಮಾಡಿದ್ವಲ್ಲ ಆ ಸ್ಟಿಚ್ನ ಮೇಲೇ ಸ್ಟಿಚ್ ಬರಬೇಕು ಫ್ರೆಂಡ್ಸ್. ಕೆಳಗಡೆ ಮೈನ್ ಕ್ಲಾತ್ ಇರುತ್ತೆ, ಸೆಂಟ್ರಲ್ಲಿ ಆ ಒಂದು ಪೈಪಿಂಗು ಕೊಟ್ಟಿರ್ತೀವಲ್ಲ ಅದು ಇರುತ್ತೆ, ಮೇಲೆ ಲೈನಿಂಗ್ ಇದೆ ನೋಡಿ. ಇದೇ ರೀತಿ ನೀವು ಆ ಒಂದು ಸ್ಟಿಚ್ನ ಮೇಲೇ ಸ್ಟಿಚ್ ಬರಬೇಕು ಫ್ರೆಂಡ್ಸ್. ಆವಾಗ ನಿಮಗೆ ಇನ್ವಿಸಿಬಲ್ ಪೈಪಿಂಗು ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ, ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಆ ಒಂದು ಸ್ಟಿಚ್ನ ಮೇಲೇ ಸ್ಟಿಚ್ ಮಾಡಿಕೊಂಡೆ. ಒಂದು ಸತಿ ನೋಡಿ ಈ ರೀತಿ ಚೆಕ್ ಮಾಡ್ಕೋಬೇಕು. ಕಟ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಚೆಕ್ ಮಾಡಿಕೊಂಡು ಕರೆಕ್ಟ್ ಇದೆಯಾ ಅಂತೇಳಿ ನೋಡಿಕೊಂಡು, ಕರೆಕ್ಟ್ ಇದೆ ನನಗಿಲ್ಲಿ, ನೀವು ಕೂಡ ಒಂದು ಸತಿ ಚೆಕ್ ಮಾಡಿಕೊಂಡು ಕಟ್ ಮಾಡಿ. ಫಸ್ಟೇ ಕಟ್ ಮಾಡಿಬಿಟ್ರೆ ಏನಾದರೂ ಅಲ್ಲಿ ಸರಿಗ ಆಗಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಾವು ನೆಕ್ ಮೈನ್ ಕ್ಲಾತಲ್ಲಿ ನೆಕ್ ಪೀಸ್ ಕಟ್ ಮಾಡಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಸತಿ ಚೆಕ್ ಮಾಡಿಕೊಂಡು ನೀಟಾಗಿ ಈ ರೀತಿ ಕಟ್ ಮಾಡಿ ನೋಡಿ, ಕಟ್ಸನ್ನು ಕೊಟ್ಬಿಟ್ಟು ನಾವು ಯಾವ ರೀತಿ ನೆಕ್ಸ್ಟ್ ಸ್ಟಿಚ್ ಮಾಡಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಇಷ್ಟೊತ್ತು ಏನು ತೋರಿಸ್ಕೊಟ್ಟೆ ಆದಷ್ಟು ಪ್ರೋಸೆಸ್ ಮುಗಿದ ಮೇಲೆ ನೋಡಿ ಈ ಒಂದು ಕಚ್ಚೆ ಕೂಳೆ ಅಂತ ಏನು ಹೇಳ್ತೀವಿ, ಎಕ್ಸ್ಟ್ರಾ ಒಂದು ನಾವು ಸ್ಟಿಚ್ ಮಾಡಿರೋದು ಅದು ಲೈನಿಂಗ್ ಸೈಡ್ಗೆ ಬಂದ್ಬಿಡಬೇಕು. ಲೈನಿಂಗ್ ಸೈಡ್ಗೆ ಬರೋ ರೀತಿ ಇಟ್ಕೊಂಡು ಲೈನಿಂಗ್ನ ಮೇಲೆ ಒಂದು ಸ್ಟಿಚ್ಚನ್ನು ಮಾಡ್ಕೋಬೇಕು. ಲೈನಿಂಗ್ನ ಮೇಲೆ ಸ್ಟಿಚ್ ಬರೋ ರೀತಿ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಆ ಕೆಳಗಡೆ ಆ ಕೂಳೆ ಏನು ಇದೆ ಅಲ್ವಾ ಎಕ್ಸ್ಟ್ರಾ ಕ್ಲಾತು, ಅದು ಲೈನಿಂಗ್ ಸೈಡ್ ಇರೋ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಆಯಿತು, ಇಲ್ಲಿ ನನಗೆ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಬೇಕಿದ್ದರೆ ಇಲ್ಲಿ ನಾವು ಸ್ಟಿಚ್ ಹಾಕ್ಕೋಬೇಕು ಫ್ರೆಂಡ್ಸ್. ಇನ್ನೂ ಒಂದು ಸ್ಟಿಚ್ ಹಾಕ್ಕೋಬೋದು. ಇಲ್ಲ ಬೇಡ ಅಂತಂದರೆ ನಾವು ಕೆಲವ್ರಿಗೆ ಸ್ಟಿಚ್ ಇಷ್ಟ ಆಗಲ್ಲ, ಕ್ಲೈಂಟ್ ಹೇಳ್ತಾರೆ ನಮಗೆ ಮೇಲೆ ಸ್ಟಿಚ್ ಬೇಡ ಅಂತ, ಅಂಥವ್ರಿಗೆ ನೀಟಾಗಿ ಹುಷಾರಾಗಿ ನೋಡ್ಕೊಂಡು ಐರನ್ ಮಾಡ್ಕೋಬೇಕು. ಯಾಕಂದರೆ ಮೇಯ್ನ್ ಕ್ಲಾತ್ ಯಾವ ರೀತಿ ಇರುತ್ತೆ ಅದನ್ನು ನೋಡಿಕೊಂಡು ಹುಷಾರಾಗಿ ಐರನ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಸ್ಟಿಚ್ಚನ್ನು ಹಾಕ್ತಿದ್ದೀನಿ. ಮತ್ತು ಸ್ಟಿಚ್ ಹಾಕೋದು ಎಲ್ಲಿ ಬರಬೇಕು ಅಂದರೆ ತೀರಾ ಬ್ಲೌಸ್ ಮೇಲೂ ಬರಬಾರ್ದು, ಮತ್ತು ಥ್ರೆಡ್ ಪೈಪಿಂಗ್ ಏನು ಕೊಟ್ಟಿರ್ತೀವಿ ಆ ಥ್ರೆಡ್ನ ಮೇಲೂ ಬರಬಾರ್ದು. ಕರೆಕ್ಟಾಗಿ ಮಿಡ್ಲಲ್ಲಿ ಬರೋ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ನೋಡಿ ಎಲ್ಲಿ ನಾನು ಸ್ಟಿಚ್ ಹಾಕಿದ್ದೀನಿ ಅಂತ ಅಷ್ಟು ನೀಟಾಗಿ ಗಮನಿಸಿ ಆ ರೀತಿ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನನಗೆ ಪೈಪಿಂಗು ರೆಡಿ ಆಯಿತು. ಈಗ ಏನು ಎಕ್ಸ್ಟ್ರಾ ಇದೆ ಅಲ್ವಾ ಅದನ್ನು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾಸನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಎರಡು ಪೀಸು ಕೂಡ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡೆ, ಪೈಪಿಂಗನ್ನು ಕಂಪ್ಲೀಟ್ ಮಾಡಿಕೊಂಡೆ. ಈಗ ನೆಕ್ಸ್ಟು ಫ್ರೆಂಡ್ಸ್ ನೋಡಿ, ಈ ರೀತಿ ನಮಗೆ ಮೈನ್ ಫ್ರಂಟ್ ಎರಡು ಪೀಸು ಈ ರೀತಿ ಆಯಿತು ಫ್ರೆಂಡ್ಸ್. ನಿಮ್ಗೆ ಏನಾದರೂ ಬ್ಯಾಕ್ ಬಟನ್ ಬೇಕು ಅಂದರೆ ನಾನಿಲ್ಲಿ ಏನು ಓಪನ್ ಮಾಡಿದ್ದೀನಲ್ವ ಅದು ಓಪನ್ ಇರಬಾರ್ದು, ಕ್ಲೋಸ್ ಇದ್ದು ನಾವು ಇದೇ ರೀತಿ ಫಿನಿಶಿಂಗ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನನಗೆ ಫ್ರಂಟ್ ಹುಕ್ಕಿದೆ, ಅದಕ್ಕೆ ನಾನು ಫ್ರಂಟ್ ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಪಾಟು ರೆಡಿ ಆಯ್ತಲ್ವ. ಈಗ ಇನ್ನೊಂದು, ಇದು ಪ್ರಿನ್ಸ್ ಕಟ್ ಅಲ್ವಾ, ಸೊ ಎರಡು ಪಾಟ್ ಇರುತ್ತಲ್ವ ನಮಗೆ ಫ್ರಂಟು ಎರಡು ಪೀಸ್ಗಳು, ಅದನ್ನು ಒಂದು ಫಿನಿಶಿಂಗ್ ಮಾಡಿಕೊಂಡೆ. ಈಗ ಇನ್ನೂ ಒಂದು ಫಿನಿಶಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತೇಳ್ಬಿಟ್ಟು ನೋಡೋಣ.
ನೋಡಿ, ಈ ಥರ ನಾವು ಫಸ್ಟ್ ಟೈಮ್ ಮಾಡೋರಿಗೆ ಇದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಏನು ಕನ್ಫ್ಯೂಷನ್ ಮಾಡ್ಕೊಬೇಡಿ, ಆರಾಮಾಗಿ ಈ ರೀತಿ ಅರೇಂಜ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಆರ್ಮೋಲ್ ಶೇಪು ನೀಟಾಗಿ ಗೊತ್ತಾಗುತ್ತೆ. ಇಲ್ಲಿ ಕೆಳಗಡೆ ನಾವು ಶೇಪ್ ತೆಗೆದಿರ್ತೀವಲ್ಲ, ಅದು ಗೊತ್ತಾಗುತ್ತೆ. ನಾನು ನೆಕ್ಸ್ಟ್ ಕಟ್ಟಿಂಗ್ ವಿಡಿಯೋದಲ್ಲಿ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನೊಂದು ಪೀಸ್ಗೆ ನಾವು ಜಸ್ಟ್ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ಯಾವ ರೀತಿ ಅರೇಂಜ್ ಮಾಡಬೇಕಂತ ಹೇಳ್ಬಿಟ್ಟು ನೋಡೋಣ. ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲರಿಗೂ thank you so much. ನಿಮ್ಮ ಒಂದು ಸಪೋರ್ಟ್ ಇದೇ ರೀತಿ ಇರಲಿ. ನೀವು ಮಾಡೋ ಸಪೋರ್ಟು ನಮಗೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಶಕ್ತಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾ friends, just single piece lining main cloth ಅಷ್ಟೇ ಯೂಸ್ ಮಾಡಿ ನಾರ್ಮಲಾಗಿ ಪ್ರಿನ್ಸ್ ಕಟ್ ಬ್ಲೌಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ಟಾರ್ಟಿಂಗಿಂದ ಹೇಳೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಪ್ಯಾಡೆಡ್ ಹಾಕಿ ಯಾವ ರೀತಿ ಮಾಡೋದು, ಮತ್ತು ನಾನು ಇಲ್ಲಿ ನೋಡಿ ಇವಾಗ ಏನು ನೆಕ್ಸ್ಟ್ ಅಟ್ಯಾಚ್ ಮಾಡ್ತೀನಿ, ಅಲ್ಲಿ ಪೈಪಿಂಗ್ ಯಾವ ರೀತಿ ಕೊಡೋದು ಅದನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಇದು ಜಸ್ಟ್ ಸಿಂಪಲ್ಲಾಗಿ ಬೇಸಿಕ್ ಯಾವ ರೀತಿ ನಾವು ಪ್ರಿನ್ಸ್ ಕಟ್ಟನ್ನು ಸ್ಟಿಚ್ ಮಾಡಬೇಕು ಅನ್ನೋ ಒಂದು ಇದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಾವು ಇಲ್ಲಿ ಕಟ್ ಮಾಡುವಾಗ ಈ ರೀತಿ ಒಂದು ಟಕ್ಸನ್ನು ಕೊಟ್ಟಿರ್ತೀವಿ ಈ ಒಂದು ಕ್ಲಾತಲ್ಲಿ ಮತ್ತು ಈ ಒಂದು ಕ್ಲಾತಲ್ಲಿ. ನಾನು ನಿಮಗೆ ಗೊತ್ತಾಗಲಿ ಅಂತೇಳಿ ಚಾಕಲ್ಲಿ ಅದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ಜಸ್ಟ್ ಈ ರೀತಿ ಇಟ್ಕೊಂಡು ನಾವು ಚೆಕ್ ಮಾಡ್ಕೊಳ್ಳೋಣ. ಈ ರೀತಿ ನೋಡ್ಕೊಳ್ಳೋಣ ಯಾವ ರೀತಿ ಬರುತ್ತೆ ನಮಗೆ, ಹೆಚ್ಚು ಕಡಿಮೆ ಬರುತ್ತಾ, ಕರೆಕ್ಟಾಗಿ ಬರುತ್ತಾ ಏನು ಅಂತೇಳಿ. ನೋಡಿ, ಇಲ್ಲಿ ನನಗೆ ಕರೆಕ್ಟಾಗಿ ಪಾಯಿಂಟು ಸೆಟ್ ಕರೆಕ್ಟಾಗಿದೆ. ನೆಕ್ಸ್ಟು ನೋಡಿ, ಏನಾದರೂ ಹೆಚ್ಚು ಕಡಿಮೆ ಬರುತ್ತಾ? ಇಲ್ಲ ಫ್ರೆಂಡ್ಸ್, ತುಂಬಾ ಕರೆಕ್ಟಾಗಿ ಬಂದಿದೆ. ಸೊ ಈ ರೀತಿ ನಾವು ಒಂದು ಸತಿ ಚೆಕ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಹೇಳ್ದಂಗೆ ನೆಕ್ಸ್ಟ್ ಅಲ್ಲಿ ನಾವು ಏನಿವಾಗ ಅಟ್ಯಾಚ್ ಮಾಡ್ತಿದ್ದೀವಲ್ಲ, ಅಲ್ಲಿ ಪೈಪಿಂಗ್ ಬೇಕಾದರೂ ನಾವು ಸ್ಟಿಚ್ ಮಾಡ್ಕೋಬೋದು. ಮತ್ತು ಕಪ್ಸ್ ಹಾಕಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಒಂದು ಪ್ರಿನ್ಸ್ ಕಟ್ ಬ್ಲೌಸ್ನ ಯಾವ ರೀತಿ ಮಾಡಬೇಕು ಅಂತೇಳಿ ಬಿಗಿನರ್ಸ್ಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ನಾವು ಎಲ್ಲನೂ ಪೈಪಿಂಗ್ ಕೊಡೋದು, ಕಪ್ಸು ಎಲ್ಲ ಮಾಡಿದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರೋರಿಗೆ. ಸೊ ಇವಾಗ ಸ್ವಲ್ಪ ಅರ್ಥ ಆಯಿತು, ನಾನು ಹೇಳ್ಕೊಟ್ಟಿದ್ದ ರೀತಿ ಸ್ಟಿಚ್ ಮಾಡಿರೋ ರೀತಿ ಅರ್ಥ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ಗೆ ಈಸಿಯಾಗಿ ನೆಕ್ಸ್ಟು ಸ್ಟೆಪ್ಪನ್ನ ನಾವು ಮಾಡ್ಕೋಬೋದು ಅಂತೇಳಿ. ಫ್ರೆಂಡ್ಸ್, ಇನ್ನೂ ಒಂದು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಬೇಕಿದ್ದರೆ ನೀವು ಅಲ್ಲಿ ಓವರ್ಲಕ್ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ಎರಡು ಪೀಸು ನಾವು ಅಟ್ಯಾಚ್ ಮಾಡಿಕೊಂಡು ರೆಡಿ ಆಯಿತು. ಫ್ರೆಂಡ್ಸ್, ನಾನು ಹೇಳ್ಕೊಡ್ತಿರೋ ರೀತಿ ನಿಮಗೆ ಅರ್ಥ ಆಗ್ತಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಏನೇ ಒಂದು ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಫ್ರೆಂಡ್ಸ್ ನೋಡಿ, ಈಗ ನನಗೆ ಫ್ರಂಟ್ ಪಾರ್ಟು ಎರಡೂ ರೆಡಿ ಆಯಿತು. ಈಗ ಬ್ಯಾಕ್ ನಾನು ಆಲ್ರೆಡಿ ಫಸ್ಟೇ ಸ್ಟಿಚ್ ಮಾಡಿ ರೆಡಿ ಇಟ್ಕೊಂಡಿದ್ದೆ. ಇದನ್ನು ಚೆಕ್ ಮಾಡಿಕೊಂಡು ನಾವು ಫ್ರಂಟ್ ಪೀಸಲ್ಲಿ ಬಾಟಮ್ನ ಯಾವ ರೀತಿ ಫಿನಿಶಿಂಗ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡೋಣ.
ನಾನು ಎಕ್ಸ್ಟ್ರಾ ಎಷ್ಟು ಇರುತ್ತೆ ಅಂತ ಹೇಳಿ ನಾನು ಬ್ಯಾಕ್ ಪೀಸನ್ನು ಹಾಕ್ಕೊಂಡು ಚೆಕ್ ಮಾಡಿಕೊಂಡೆ. ಇವಾಗ ರೆಡಿ ಮಾಡ್ಕೊಳ್ಳೋಣ. ಎರಡು ಪೀಸ್ಗೂ ಕೂಡ ನಾನು ಮಾರ್ಕನ್ನು ಮಾಡಿಕೊಂಡೆ, ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇಲ್ಲಿ ನಾನು ಜಸ್ಟ್ ಕ್ರಾಸ್ ಪೀಸನ್ನು ಕಟ್ ಮಾಡಿಕೊಂಡು ಒಂದು ಸೈಡು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದನ್ನು ಜಸ್ಟ್ ಇಟ್ಬಿಟ್ಟು ಸ್ಟಿಚ್ ಮಾಡಿ ನಾವೇನು ಅಟ್ಯಾಚ್ ಮಾಡಿದ್ದೀವಲ್ಲ ಅಲ್ಲಿ ಒಂದು ಫ್ರಿಲ್ಲನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅಲ್ಲೊಂದು ಫ್ರಿಲ್ಲನ್ನು ಕೊಟ್ಟು ಜಸ್ಟ್ ನಾವು ಮಾಮೂಲಿ ಬ್ಯಾಕೆಲ್ಲ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ, ಫಿನಿಶಿಂಗ್ ಮಾಡ್ಕೋತೀವಲ್ಲ ಬಾಟಮು, ಅದೇ ರೀತಿ ನಾನು ಇಲ್ಲಿ ಫ್ರಂಟನ್ನು ಫಿನಿಶಿಂಗ್ ಮಾಡಿದ್ದೀನಿ. ಮತ್ತು ಫ್ರೆಂಡ್ಸ್, ಇಲ್ಲೂ ಕೂಡ ನಾವು ಪೈಪಿಂಗನ್ನು ಕೊಡ್ಬೋದು. ಇನ್ವಿಸಿಬಲ್ ಪೈಪಿಂಗ್ ನಾನು ಏನು ನೆಕ್ಕಿಗೆ ಕೊಟ್ಟನಲ್ವ ಅದೇ ರೀತಿ ನಾವು ಇವಾಗ ಇಲ್ಲಿ ನಾನು ಏನು ಸ್ಟಿಚ್ ಮಾಡ್ತಿದ್ದೀನಿ ಇಲ್ಲೂ ಕೂಡ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಫ್ರಿಲ್ಲನ್ನು ಇಟ್ಕೊಂಡಿದ್ದೀನಿ. ಮತ್ತು ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಒಂದು ಸ್ಟಿಚ್ ಮಾಡಿಕೊಂಡು ಹೆಮ್ಮಿಂಗ್ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಇಲ್ಲಿ ಎಕ್ಸ್ಟ್ರಾ ಒಂದು ಸ್ಟಿಚ್ಚನ್ನು ನಾವು ಹಾಕ್ಕೊಂಡು ಹೆಮ್ಮಿಂಗ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ನನಗೆ ಬಾಟಮ್ಮು ಫಿನಿಶಿಂಗ್ ಆಯಿತು, ನೆಕ್ಕು ಫಿನಿಶಿಂಗ್ ಆಯಿತು. ಈಗ ಹುಕ್ ಪಟ್ಟಿ ಮತ್ತು ಹೈ ಪಟ್ಟಿ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಲೈನಿಂಗ್ ಕ್ಲಾತ್ಗೆ ಮೇಯ್ನ್ ಕ್ಲಾತನ್ನು ಸ್ಟಿಚ್ ಮಾಡಿ ಜಸ್ಟ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಇಲ್ಲಿ ನಾನು ಹೈ ಪಟ್ಟಿ ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವು ಫೋಲ್ಡ್ ಒಂದು ಫಸ್ಟಿಗೆ ಒಂದು ಲೈನಿಂಗು ಮೇಯ್ನ್ ಕ್ಲಾತು ಸೇರಿ ಸ್ಟಿಚ್ ಮಾಡಿ ಒಂದು ಕಡೆ ಫೋಲ್ಡನ್ನು ಮಾಡಿ ಸ್ಟಿಚ್ ಮಾಡಿಕೊಂಡು ಅದನ್ನು ನಾವು ಬ್ಲೌಸ್ ಪೀಸ್ ಏನಿದೆ ಅಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡಿ ನಾವು ಸೀದಾ ಸೈಡು ಟರ್ನ್ ಮಾಡಿಕೊಂಡು ಫೋಲ್ಡ್ ಮಾಡಿ ಎಷ್ಟು ನಮಗೆ ಅಗಲ ಪಟ್ಟಿ ಬೇಕು ಅಷ್ಟು ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಹೈ ಪಟ್ಟಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅಂತ ಹೇಳ್ತೀವಲ್ಲ, ಹುಕ್ ಪಟ್ಟಿಗೆ ಸಿಂಗಲ್ ಪಟ್ಟಿ, ಹೈ ಪಟ್ಟಿಗೆ ಡಬಲ್ ಪಟ್ಟಿ, ಈ ರೀತಿ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಮತ್ತು ಹೈ ಪಟ್ಟಿ ಹುಕ್ ಪಟ್ಟಿ ಅಂತ ಹೇಳ್ತಾರೆ. ಸೊ ನನಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ, ನಿಮಗೆ ಇನ್ನೂ ಗೊತ್ತಿದ್ದರೆ ನನಗೂ ತಿಳಿಸ್ಕೊಡಿ ಫ್ರೆಂಡ್ಸ್. ನೋಡಿ, ಈಗ ಹೈ ಪಟ್ಟಿ ರೆಡಿ ಆಯಿತು. ಒಂದು ಕಡೆ ನಮಗೆ ಫುಲ್ ಫಿನಿಶಿಂಗ್ ಆಯಿತು ಫ್ರೆಂಡ್ಸ್. ಈಗ ನೆಕ್ಸ್ಟು ಹುಕ್ ಪಟ್ಟಿ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಬಾಟಮ್ನ ಫಿನಿಶಿಂಗ್ ಮಾಡಿಕೊಂಡೆ. ಈಗ ಜಸ್ಟ್ ಲೈನಿಂಗನ್ನು ಅಷ್ಟೇ ತಗೋತಾ ಇದ್ದೀನಿ ನಾನು ಹುಕ್ ಪಟ್ಟಿಗೆ. ಈ ರೀತಿ ನಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ತಗೊಂಡಿದ್ದೀನಿ ನಾನಿಲ್ಲಿ. ಜಸ್ಟ್ 1-1.5 ಇಂಚಷ್ಟು ತಗೊಂಡು ಫೋಲ್ಡ್ ಮಾಡಿದ್ದೀನಿ. ಡಬಲ್ ಫೋಲ್ಡನ್ನು ಮಾಡಿಕೊಂಡು ಜಸ್ಟ್ ಮೈನ್ ಕ್ಲಾತ್ ಮೇಲೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕಿ ನೆಕ್ಸ್ಟು ಟರ್ನ್ ಮಾಡಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾವು ಹುಕ್ ಪಟ್ಟಿನ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಈ ಹುಕ್ ಪಟ್ಟಿ ಫಿನಿಶಿಂಗ್ ಆಯ್ತಂದರೆ ಫ್ರಂಟು ಫುಲ್ ಕಂಪ್ಲೀಟ್ ಆಯಿತು. ನೋಡಿ, ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಫುಲ್ ಟರ್ನ್ ಮಾಡಿ ಇವಾಗ ಹೈ ಪಟ್ಟಿಗೆ ನಾವು ಆಫ್ ಫಸ್ಟ್ ಸೀದಾ ಸೈಡ್ಗೆ ನಾವು ಟರ್ನ್ ಮಾಡಿ ಆಫ್ ಫೋಲ್ಡ್ ಮಾಡಿ ಫಿನಿಶಿಂಗ್ ಮಾಡ್ಕೋತೀವಲ್ಲ, ಹುಕ್ ಪಟ್ಟಿಗೆ ಸೀದಾ ಸೈಡ್ ಇಟ್ಕೊಂಡು ಸ್ಟಿಚ್ ಮಾಡಿ ಆಪೋಸಿಟ್ ಬ್ಲೌಸ್ ಏನು ಪೀಸ್ ಇದೆ ಅಲ್ವಾ, ಬ್ಲೌಸ್ ಪೀಸ್ ಉಲ್ಟಾ ಸೈಡ್ ಇಟ್ಕೊಂಡು ನಾವು ಫುಲ್ಲು ಟರ್ನ್ ಮಾಡಿ ಸ್ಟಿಚ್ಚನ್ನು ಮಾಡ್ಕೋತೀವಲ್ಲ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಮಗೆ ಹುಕ್ ಪಟ್ಟಿ ಹೈ ಪಟ್ಟಿ ರೆಡಿ ಆಯಿತು, ಫ್ರಂಟ್ ಫುಲ್ಲು ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಈಗ ನಾವು ನೋಡಿ ಇಲ್ಲಿ ಬೇಕಿದ್ರೆ ಓವರ್ಲ್ಯಾಪ್ ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ತುಂಬಾ ನೀಟಾಗಿ ಫಿನಿಶಿಂಗ್ ಆಯಿತು. ಈಗ ಬ್ಯಾಕ್ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ನಾನು ಬ್ಯಾಕು ಕೂಡ ನೋಡಿ ಬ್ಯಾಕ್ ನೆಕ್ಕು ಪೈಪಿಂಗನ್ನು ಕೊಟ್ಟು ರೆಡಿ ಮಾಡಿದ್ದೀನಿ. ಬ್ಯಾಕ್ ಬಾಟಮ್ ಕೂಡ ನಾನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ಶೋಲ್ಡರ್ ಜಾಯಿಂಟ್ ಮಾಡಿಕೊಂಡು ಸ್ಲೀವ್ಸನ್ನು ಕೊಟ್ಟು ಫುಲ್ ಫಿನಿಶಿಂಗ್ ಯಾವ ರೀತಿ ಆಯಿತು ಅಂತೇಳಿ ನೋಡೋಣ. ನೋಡಿ ಫ್ರೆಂಡ್ಸ್, ನನಗೆ ಬ್ಲೌಸ್ ಫುಲ್ ಕಂಪ್ಲೀಟ್ ಆಯಿತು. ಈ ರೀತಿ ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ತುಂಬ ಈಸಿಯಾಗಿ ಯಾವ ರೀತಿ ನಾವು ಪ್ರಿನ್ಸ್ ಕಟ್ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕು ಅಂಥೇಳಿ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಸ್ಟಿಚ್ ಮಾಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ತುಂಬ ನೀಟಾಗಿ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you.